ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಚ್ಚು ಮತ್ತು ಜೀವ ಇಬ್ಬರು ಕೂಡ ಆ ಒಂದು ದೇವಸ್ಥಾನಕ್ಕೆ ಬರ್ತಕ್ಕಂಥ ಹೆಂಗಸು ಯಾರು ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿದ್ದು, ಇಲ್ಲಿ ರಚ್ಚು ಮುಂದೆ ದೇವಿಯ ನಿಜ ರೂಪದ ಸತ್ಯ ಬಟಾ ಬಯಲಾಗಿದೆ. ಆ ಕಡೆ ರಚ್ಚುಗೆ ಅತ್ತೆ ಕೂಡ ಪದ್ಮಜ ಸಾಥ್ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೇವಿ ರಚನಾ ಮತ್ತು ಜೀವ ಇಬ್ಬರು ಕೂಡ ಪದ್ಮಜ ಅವ್ರನ್ನ ಹೊರಗಡೆ ತರಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಿರುವುದರಿಂದಾಗಿ ಇಲ್ಲಿ ದೇವಿ ರೊಚ್ಚುಗೆದ್ದಾಳೆ. ಅದೇ ಕಾರಣಕ್ಕೆ ನಮ್ಮ ಕಪಿಮುಷ್ಟಿಯಿಂದ ಅವರನ್ನ ಕರ್ಕೊಂಡು ಹೋಗಬೇಕು ಅಂತ ಈ ರೀತಿಯೆಲ್ಲ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಬಾರ್ದು, ನಾವು ಅದಕ್ಕೆ ಅವಕಾಶ ಕೊಡಕೂಡ್ದು ಅಂತ ಹೇಳಿದ್ರೆ ಮೊದಲು ಅವರನ್ನ ಕೃಷ್ಣನ ವಿಷಯದಲ್ಲಿ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಆ ಕೃಷ್ಣನನ್ನ ಗೊಂಬೆಯ ಮುಖಾಂತರ ಒಂದು ಕಾರ್ನಲ್ಲಿ ಕೂಡ ಹಾಕಿ ಬಿಡ್ತಾಳೆ ಇಲ್ಲಿ ದೇವಿ ಅಂತಾನೆ ಹೇಳ್ಬೋದು. ಇದರಿಂದಾಗ ಮಗು ಕೂಡ ಪ್ರಜ್ಞೆ ತಪ್ಪತ್ತೆ. ಕೊನೆಗೂ ಇಲ್ಲಿ ಜೀವ ಮತ್ತು ರಚನಾಗೆ ಮಗು ಆ ಒಂದು ಕಾರಲ್ಲಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಮಗುನ ಬಂದು ಕಾಪಾಡ್ತಾರೆ. ಬಟ್ ಇಲ್ಲಿ ಮಗು ನಾನು ಕಾರಲ್ಲಿ ಹೋಗೋದಕ್ಕೆ ಕಾರಣ ಆ ಒಂದು ಬೊಂಬೆ, ಆ ಬೊಂಬೆಯಿಂದಾನೇ ನಾನು ಕಾರಲ್ಲಿ ಹೋಗಿದ್ದು ಅಂತ ಹೇಳಿದಾಗ ಡೋರ್ ಲಾಕ್ ಆಗಿರುತ್ತಲ್ವಾ ಅಂತ ಕೇಳ್ತಾರೆ ಮನೆಯವರು. ಇಲ್ಲ, ಡೋರ್ ಓಪನ್ ಇತ್ತು ಅಂತ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಯಾರು ಕೂಡ ಕೃಷ್ಣನ ಮಾತನ್ನ ನಂಬೋದಕ್ಕೆ ಹೋಗೋದಿಲ್ಲ. ಆದರೆ ರಚನಾ ಮತ್ತು ಜೀವ ಖಂಡಿತವಾಗ್ಲೂ ಒಂದು ಬೊಮ್ಮೆ ಖಂಡಿತ ನಮ್ಮ ಮಗುವಿನ ವಿಶ್ವದಲ್ಲಿ ಆಟ ಆಡ್ತಿದೆ, ಆ ಬೊಂಬೆ ಯಾವುದು ಅನ್ನೋದನ್ನು ಕಂಡು ಹಿಡಿಲೇಬೇಕು. ಕಂಡು ಹಿಡಿಬೇಕು ಅಂದರೆ ಅದು ಮಾತಾಡೋ ಬೊಂಬೆ ಆಗಿರೋದ್ರಿಂದ ಸಾಫ್ಟ್ವೇರ್ ಇರುತ್ತೆ, ಅದರಿಂದಾಗಿ ಚಿಪ್ಪನ್ನು ತಗೊಂಡ್ರೆ ಖಂಡಿತ ಅದನ್ನು ಯಾರು ತಗೊಂಡು ಬಂದಿದ್ದಾರೆ ಅಂತಕ್ಕಂಥ ವಿಷಯ ನಮಗೆ ಗೊತ್ತಾಗುತ್ತೆ, ಅದರ ಓನರ್ ಯಾರು ಅನ್ನೋದು ಅಂತ ಹೇಳಿ ಇಲ್ಲಿ ತೀರ್ಮಾನವನ್ನು ಮಾಡ್ಕೋತಾರೆ. ಜೊತೆಗೆ ಅತ್ತ ಕಡೆ ಏನಿದಲ್ಲ, ನೀನು ಯಾಕೆ ಕೃಷ್ಣಂಗೆ ತೊಂದರೆ ಕೊಡ್ತಿದ್ಯಾ ಅಂತ ದೇವಿಯ ಅಮ್ಮ ಕೂಡ ಕೇಳ್ತಾರೆ ಕನಕಾಂಬರಿ. ಬಟ್ ಇಲ್ಲಿ ದೇವಿ ನನಗೆ ಗೊತ್ತಿದೆ, ಅವಳಿಗೆ ತೊಂದರೆ ಕೊಟ್ಟು ಅವಳೇನಾದರೂ ಹೆಚ್ಚು ಕಡಿಮೆ ಆಗಿ ಸತ್ರೆ ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಹೋಗುತ್ತೆ ಅಂತ, ಅದೇ ಕಾರಣಕ್ಕೋಸ್ಕರನೇ ನಾನು ಅವಳನ್ನ ಟಾರ್ಗೆಟ್ ಮಾಡಿದ್ದೇನೆ ಹೊರತು ಅವಳಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಕೊಡ್ತಿಲ್ಲ. ಇದೇ ರೀತಿಯಾಗಿ ಅವಳನ್ನ ಟಾರ್ಗೆಟ್ ಮಾಡಿ ಮಾಡಿ ಜೀವ ತನ್ನ ಮಗಳ ವಿಷಯದಲ್ಲಿ ಇದು ತುಂಬಾ ಯೋಚನೆ ಮಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದರ ಜೊತೆಗೆ ಇಲ್ಲಿ ರಾಣ ಮತ್ತು ಕಪಿಲ್ ಜೊತೆ ದೇವಿ ಕೂಡ ಸೇರ್ಕೊಂಡಿದ್ದಾರೆ. ಇಷ್ಟು ದಿನ ಒಳ್ಳೆಯವಳಾಗಿ ನಟನೆ ಮಾಡ್ತಿದ್ದಂಥ ದೇವಿ ಇವತ್ತು ರಾಣ ಮುಂದೆ ಬಂದಿದ್ದ. ಇಲ್ಲಿ ಜೀವನ ಮನೆಯಿಂದ ಆಚೆ ಕಳಿಸಿ ಅವನನ್ನು ಆ ಒಂದು ಪ್ರೊಪ್ರೈಟರ್ ಸ್ಥಾನದಿಂದ ಕೆಳಗಡೆ ಇಳಿಸೋಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ನಾನು ಕೂಡ ಇನ್ನು ಮುಂದೆ ನಿಮ್ಮ ಜೊತೆಯಾಗಿ ಇರ್ತೀನಿ ಅಂದ ತಕ್ಷಣ ಆನೆ ಬಲ ಬಂದಂಗೆ ಆಗ್ಬಿಡುತ್ತೆ ರಾಣಗೆ. ಖಂಡಿತ ಅಂತ ಹೇಳಿ ದೇವಿ ಜೊತೆ ಡೀಲನ್ನು ಒಪ್ಕೋತಾರೆ ರಾಣ ಕೂಡ. ನಂತರ ಇಲ್ಲಿ ಒಂದು ಪಕ್ಕ ಪ್ಲ್ಯಾನ್ ಮಾಡ್ಕೋತಾಳೆ ದೇವಿ. ಅದೇ ಪ್ರಕಾರವಾಗಿ ಇಲ್ಲಿ ದೇವಿ ಪ್ಲ್ಯಾನ್ ಅಂತಾನೆ ಇಲ್ಲಿ ಜೀವ ಒಂದು ಶಾಪ್ಗೆ ಹೋಗ್ತಿದ್ದಾಗೇನೆ ಅಲ್ಲಿಗೆ ಇಡಿ ಪೊಲೀಸ್ ಅವರು ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಅಲ್ಲಿ ಎಂಟ್ರಿ ಕೊಟ್ಟದೆ ಎಲ್ಲವನ್ನ ಕೂಡ ಚೆಕ್ ಮಾಡ್ತಾರೆ. ಕೊನೆಗೂ ಇಲ್ಲಿ ಜೀವನ ಅರೆಸ್ಟ್ ಮಾಡಬೇಕು ಅಂತ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ರೆ ಇಲ್ಲಿ ರಾಣ ಮತ್ತು ಕಪಿಲ್ ಇಬ್ಬರು ಕೂಡ ದೇವಿ ಪ್ಲ್ಯಾನು ಏನು ಸಖತ್ತಾಗಿ ಪ್ಲ್ಯಾನನ್ನು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದಾಳೆ ಅಂತ ಹೇಳಿ ದೇವಿಯನ್ನ ಹೊಗಳುತ್ತಿದ್ದಾರೆ. ದೇವಿಗೇನು ಇದೇನು ಹೊಸ ಪ್ಲಾನ? ಮೊದಲಿಂದಾನೂ ಕೂಡ ಖತರ್ನಾಕ್ ಬುದ್ಧಿನೇ ಇರೋದು, ಬಟ್ ಯಾರ ಹತ್ರ ಕೂಡ ತೋರಿಸ್ಕೊಂಡಿಲ್ಲ. ಇವತ್ತು ರಾಣ ಮತ್ತೆ ಜೀವ ಇಬ್ರು ಕೂಡ ದುಶ್ಮನಿಗಳಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ದೇವಿ ಅಂತಾನೆ ಹೇಳ್ಬೋದು. ತನ್ನ ಬೆಳೆನ ಬೇಯಿಸ್ಕೋಬೇಕು ಅಂತ ಅಣ್ಣ ತಮ್ಮದಿರ್ ನಡುವೆನೆ ಕಿಡಿ ಹಚ್ಚಿರ್ತಕ್ಕಂತಹ ದೇವಿ. ಇದೆಲ್ಲದ್ರ ಜೊತೆ ದೇವಿಗೆ ಅನ್ಸುತ್ತೆ, ನಾನು ನನ್ನ ಅಪ್ಪನ ಜೊತೆ ಹೋಗಿ ಮಾತಾಡ್ಬೇಕು, ಅಪ್ಪನ ನೋಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು ಅಂತ. ಅದೇ ಕಾರಣಕ್ಕೆ ದೇವಸ್ಥಾನಕ್ಕೆ ಹೊರಟು ಬರ್ತಾಳೆ. ಅಲ್ಲಿ ದೇವಸ್ಥಾನದಲ್ಲಿ ಪುರೋಹಿತರು ನೋಡ್ತಿದ್ದಾರೆ. ಎಂದಿನಂತೆ ಆಕೆ ಅಮಾವಾಸ್ಯೆ ದಿನದಂದು ಬರ್ತಿದ್ದಾಕೆ ಮಧ್ಯದಲ್ಲೇ ಬಂದಿದ್ದಾರೆ. ಈ ಒಂದು ವಿಷಯವನ್ನ ಜೀವ ರಚನಾಗೆ ಹೇಳ್ಬೇಕು ಅಂತ ಪುರೋಹಿತರು ಡಿಸೈಡ್ ಮಾಡ್ಕೋತಾರೆ. ಯಾಕಂದ್ರೆ ಆಲ್ರೆಡಿ ಆ ಪುರೋಹಿತರ ಹತ್ರ ಜೀವ ರಚನಾ ಹೋಗಿ ಈ ಒಂದು ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಕ್ಕಂಥವ್ರು ಯಾರು ಎಂತು ಇಲ್ಲ ಅಂದ್ರೆ ಹೇಳಿಲ್ಲ ಅಂದ್ರೆ ಪೊಲೀಸ್ ಅವ್ರಿಗೆ ಹೇಳ್ತೀನಿ ಅಂತ ಎಲ್ಲವನ್ನ ಕೂಡ ಹೆದರಿಸಿ ಬಾಯಿ ಬಿಡಿಸಿದ್ರು. ಅವರು ಕೂಡ ಒಂದು ಹೆಣ್ಮಗಳು ಅಂತಾನೆ ಹೇಳಿದ್ರು. ಇಲ್ಲಿ ದುರ್ಗಿ ದೇವಿ ಫೋಟೋನೇ ತೋರಿಸಿದ್ರು ಜೀವ ಮತ್ತೆ ರಚನಾ ಅಂತ ಹೇಳ್ಬೋದು. ಅತ್ತ ಕಡೆ ವಜ್ರೇಶ್ವರಿಗೂ ಕೂಡ ದೇವಿ ಆಟ ಆಡ್ತಿದ್ದಾರೆ. ಒಂದು ವಿಷಯವನ್ನ ಇಲ್ಲಿ ತನ್ನ ಮಗಳು ರಚು ಜೊತೆ ಹಂಚ್ಕೊಳ್ಳೋಕೆ ಅವ್ರಿಗೆ ಧೈರ್ಯ ಸಾಕಾಗ್ತಿಲ್ಲ. ಯಾಕಂದ್ರೆ ತನ್ನ ಸ್ವಾರ್ಥಕ್ಕೋಸ್ಕರ ಒಂದು ಜೀವನ ಬಲಿ ತಗೊಂಡ್ಬಿಟ್ಟಿದ್ದೀನಿ ಅನ್ನೋ ಗಿಲ್ಟ್ ಅವ್ರನ್ನ ಕಾಡ್ತದ. ಆದ್ರೆ ನಿಜವಾಗ್ಲೂ ಅಲ್ಲಿ ಬಲಿ ತಗೊಂಡಿದ್ದು ರಚನಾನೂ ಅಲ್ಲ, ವಜ್ರೇಶ್ವರಿನೂ ಅಲ್ಲ. ಆದ್ರೆ ಬಲಿ ತಗೊಂಡಿದ್ದು ನಿಜವಾಗ್ಲೂ ಕೂಡ ದೇವಿ ಅಂತಾನೆ ಹೇಳ್ಬೋದು. ಬಟ್ ಅದಕ್ಕೆ ವಜ್ರೇಶ್ವರಿಯನ್ನ ಸಿಕ್ಸ್ ಹಾಕಿದ್ದಾರೆ. Because Vajreshwari ಕೂಡ ಆಕೆಯನ್ನ ಸಾಯಿಸ್ಬೇಕು ಅಂತಾನೆ ಬಂದಿದ್ರು ಜೀವ ಹೆಂಡ್ತಿನ. ಬಟ್ ಇಲ್ಲಿ ಸತ್ತೋಗಿದ್ದರಿಂದ ವಜ್ರೇಶ್ವರಿ ಸತ್ತಿರೋ ಆ ಒಂದು ಜೀವ ಹೆಂಡತಿಯನ್ನ ಮಾಧುರಿಯನ್ನ ಸಾಯಿಸಿದ್ದಾರೆ. ಬಟ್ ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ದೇವಿ. ಆ ಒಂದು ವಿಡಿಯೋವನ್ನೇ ಇಟ್ಕೊಂಡು ಇಲ್ಲಿ ವಜ್ರೇಶ್ವರಿಯನ್ನ ಎದುರಿಸ್ತಿರೋದು, ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಸ್ತಿರೋದು. ಇತ್ತ ಕಡೆ ಪುರೋಹಿತರು ಕಾಲ್ ಮಾಡ್ತಾರೆ ರಚನಾಗೆ, ನೋಡಿ ಮೇಡಮ್ ನೀವು ಹುಡ್ಕೊಂಡು ಬಂದಿದ್ರಲ್ವಾ, ಹುಡುಗಿ ಇವತ್ತು ಬಂದು ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ನೀವು ಆದಷ್ಟು ಬೇಗ ಬಂದ್ರೆ ನೋಡ್ಬೋದು ಅಂದಾಗ ಮೊದಲು ಅಲ್ಲಿಗೆ ಹೊರಡ್ಬೇಕು ಅಂತ ರಚನಾ ಸಿದ್ಧವಾದ್ರೆ ಇಲ್ಲಿ ಬಾಲ ಅದ್ರ ಅವಶ್ಯಕತೆ ಏನಿದೆ ಅಂದಾಗ ಖಂಡಿತ ಅವಶ್ಯಕತೆ ಇದೆ. ಅಷ್ಟು ದೊಡ್ಡ ಕಂಪ್ನಿಯಿಂದ ಹೋಗಿದೆ ಅಂದ್ರೆ ಖಂಡಿತ ಅವರು ಮುಖಾಂತರ ಈ ಮನೆಯವ್ರು ಕಳ್ಸಿದ್ದಾರೆ, ಇವ್ರು ಈ ಮನೆಗೂ ಅವ್ರಿಗೂ ಏನೋ ಸಂಬಂಧ ಇದೆ, ಅದನ್ನ ತಿಳ್ಕೊಳ್ಳೇಬೇಕು, ಅದನ್ನ ತಿಳ್ಕೊಂಡ್ರಷ್ಟು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳೋದು ಅಂತ ಹೇಳಿ ರಚನಾ ಹೇಳಿ ಅಲ್ಲಿಗೆ ಹೋಗ್ತಾರೆ. ಈ ಕಡೆ ಮಗು ಮತ್ತೆ ಆ ಬೊಂಬೆ ಜೊತೆ ಆಟ ಆಡೋಕೆ ಶುರು ಮಾಡ್ಕೊಂಡಿದೆ. ಬಟ್ ಇಲ್ಲಿ ಬೊಂಬೆಯನ್ನ ಅವಾಯ್ಡ್ ಮಾಡ್ತಿದ್ದಾಳೆ ಕೃಷ್ಣ, because ಅವತ್ತು ಸ್ಟವ್ ಆನ್ ಅನ್ನ ಮಾಡಿತ್ತು, ಹಾಗಾಗಿ ಆಕೆ ತುಂಬಾನೇ ಬೆದರ್ಕೊಂಡ್ಬಿಟ್ಟಿದ್ದಾಳೆ. ಅದೇ ಕಾರಣದಿಂದಾಗಿ ಇಲ್ಲಿ ಬೊಂಬೆ ಸವಾಸ ಮಾಡುವುದಕ್ಕೆ ಕೃಷ್ಣ ಮುಂದಾಗ್ತಿಲ್ಲ. ಅದೇ ಟೈಮಲ್ಲಿ ಅಜ್ಜಿ ರೂಮ್ ಹತ್ರ ಬರುತ್ತೆ ಮಗು. ಇಲ್ಲಿ ಬೊಂಬೆ ಬೊಂಬೆ ಅಂತಿದ್ದಾಗೆ ಅಜ್ಜಿ ಬಂದಿದೆ, ಬೊಂಬೆಗೆ ನಿನ್ ಕೈಯಲ್ಲಿರೋ ಬಾಕ್ಸ್ ತಗೊಂಡು ಹೊಡೆದಾಕ್ಬಿಡು ಚಿನ್ನ ಅಂತ ಹೇಳಿದ ತಕ್ಷಣ ಇಲ್ಲಿ ಪುಟ್ಟು ಕೃಷ್ಣ ಕೂಡ ಅದೇ ಕೆಲಸವನ್ನ ಮಾಡುತ್ತೆ, ಆ ಒಂದು ಬೊಂಬೆಯನ್ನ ಹೊಡೆದಾಕತ್ತೆ. ಇದೆಲ್ಲದರ ಜೊತೆಗೆ ಅತ್ತ ಕಡೆ ದೇವಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಕೂಡ ರಚನಾ ಮೇನ್ ಡೋರಿಂದ ಒಳಗಡೆ ಬರೋಕೆ ಆಗ್ತಿಲ್ಲ, ಬಾಡಿಗಾರ್ಡ್ಸ್ ಇದ್ದಾರೆ. ಅದೇ ಕಾರಣಕ್ಕೆ ಅವ್ರ ಚಿಕ್ಕಪ್ಪ ಹೇಗೆ ಕಾಂಪೌಂಡನ್ನು ಹಾರಿ ನೋಡಿದ್ರು ಅದೇ ರೀತಿ ಕಾಂಪೌಂಡನ್ನು ಹಾರಿಕೊಂಡು ಇಲ್ಲಿ ರಚ್ಚು ಆ ಹುಡುಗಿ ಯಾರು ಅನ್ನೋದನ್ನ ಕಂಡುಹಿಡಿಯೋಕೆ ಎಂಟ್ರಿ ಕೊಡ್ತಿದ್ದಾರೆ. ಒಂದು ಕ್ಷಣ ಆಕೆ ಅವತಾರಕ್ಕೆ ಹಿಂಬದಿಯಿಂದಾನೇ ನೋಡಿ ರಚನಾ ಬೆಚ್ಚಿ ಬಿದ್ರು ಅಂತಾನೆ ಹೇಳ್ಬೋದು. ಇನ್ನು ಕೂಡ ಮುಂಬದಿಯಲ್ಲಿ ನೋಡಲ್ಲ. ಬಟ್ ಇಲ್ಲಿ ನಿಜವಾಗ್ಲೂ ಇಲ್ಲಿ ರಚ್ಚು ಬಂದಿದ್ದಾಳೆ ಅನ್ನೋ ವಿಷಯ ದೇವಿಗೂ ಕೂಡ ಗೊತ್ತಿಲ್ಲ. ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾಗೋಕ್ಕೂ ಕೂಡ ಸಾಧ್ಯ ಇಲ್ಲ. ಇಲ್ಲಿ ರಚನಾ ದೇವಿ ಮುಂದೆ ಬಂದು ನೋಡೋಕೆ ಅಂತ ಟ್ರೈ ಮಾಡಿ ಮುಂದೆ ಬರ್ತಿದ್ದಾಳೆ. ಇತ್ತ ಕಡೆ ತನ್ನ ಭರತನಾಟ್ಯವನ್ನ ಶುರು ಮಾಡ್ಕೊಳ್ಳೋದಕ್ಕೆ ದೇವಿ ಹೋಗ್ತಿದ್ದಾಳೆ, ಕೇಕೆ ಆಗ್ತಿದ್ದಾಳೆ, ನಗ್ತಿದ್ದಾಳೆ. ಅದೆಲ್ಲವನ್ನ ಕೂಡ ನೋಡಿದ್ದೆ ಒಂದು ಕ್ಷಣ ರಚ್ಚುಗೆ ಭಯ ಬಿದ್ದಾಗ ಆಗ್ಬಿಡತ್ತೆ. ಹಾಗಿದ್ರೆ ಕೊನೆಗೂ ಇಲ್ಲಿ ದೇವಿಯನ್ನ ನೋಡೋಕೆ ಸಾಧ್ಯ ಆಗತ್ತಾ ರಚನಾ? ತುಂಬಾ ದೂರ ಇಲ್ಲ, ಕಾಂಪೌಂಡ್ ದಾಟಿ ಒಳಗಡೆ ಬಂದಿದ್ದಾಗಿದೆ. ಜಸ್ಟ್ ಒಂದು ಟರ್ನ್ ಮಾಡಿದ್ರೆ ದೇವಿ ನಿಜವಾಗ್ಲೂ ರಚ್ಚುಗೆ ಎಲ್ಲ ಕೂಡ ಗೊತ್ತಾಗ್ಬಿಡತ್ತೆ ಅದು ದೇವಿ ಅಂತಕ್ಕಂಥದ್ದು. ಬಟ್ ದೇವಿ ಅದೃಷ್ಟನೋ ದುರಾದೃಷ್ಟನೋ ಗೊತ್ತಿಲ್ಲ, ಇಲ್ಲಿ ರಚ್ಚು ದುರಾದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಒಂದು ಕಾಲ್ ಬಂದ್ಬಿಡತ್ತೆ ರಚ್ಚು ಮೊಬೈಲ್ಗೆ. ಆ ಒಂದು ಕಾಲ್ ಬರ್ತಿದ್ದಾಗೆ ದೇವಿ ಎಚ್ಚೆತ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ದೇವಿ ಹಿಂದೆ ತಿರ್ಗೋಕ್ಕೂ ಮುನ್ನನೇ ಫೋನ್ ಬಂತು ಅಂತ ಹೇಳಿ ಎಚ್ಚೆತ್ಕೊಂಡು ಮುಂದೆ ಹೋಗೇ ಬಿಡ್ತಾರೆ. ಅಥವಾ ಫೋನ್ನ ಕಟ್ ಮಾಡಿದ್ದೆ ಇಲ್ಲಿ ದೇವಿ ಮುಂದೆನೇ ಬಂದು ದೇವಿಯ ನಿಜ ಮುಖ ಏನು ಅನ್ನೋ ಸತ್ಯವನ್ನ ರಚ್ಚು ನೋಡ್ಬಿಡ್ತಾಳ. ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ? ಇವತ್ತೇ ದೇವಿಯ ಬಣ್ಣ ರಿವೀಲ್ ಆಗತ್ತಾ ಅಥವಾ ಇದಕ್ಕೂ ಮೀರಿ ಮತ್ತೆ ರಚ್ಚು ಸಾಕಷ್ಟು ರೀತಿಯಲ್ಲಿ ಪ್ರಯತ್ನಪಟ್ಟು ದೇವಿಯ ನಿಜ ರೂಪವನ್ನ ಬಟಾ ಬಯಲೆಳಿಬೇಕಾಗತ್ತೆ? ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.